ಜಗತ್ತಿನ ವಾಸ್ತವಿಕತೆಯನ್ನು ಅರಿತುಕೊಂಡು ನೀನು ಯಾವುದು ಶಾಶ್ವತ, ಯಾವುದು ಅಶಾಶ್ವತ, ಯಾವುದು ಸ್ಥಿರ, ಯಾವುದು ಅಸ್ಥಿರ, ಯಾವುದು ಬದುಕನ್ನು ಭವ್ಯಗೊಳಿಸ್ತದ, ಯಾವುದು ಬದುಕನ್ನು ಕೆಡಿಸ್ತದ, ಈ ನಿತ್ಯಾನಿತ್ಯತೆಯ ಸತ್ಯವನ್ನು ಅರಿತುಕೊಂಡು ನೀ ಏನು ಮಾಡು, ಬದುಕೋದನ್ನು ಕಲಿ. ಯಾವುದು ನಮ್ಮ ಬದುಕನ್ನು ಪೂರ್ಣಗೊಳಿಸ್ತದ, ಯಾವುದು ಅಪೂರ್ಣಗೊಳಿಸ್ತದ, ಈ ಸತ್ಯ ಸಂಗತಿಯನ್ನು ಅರಿತುಕೊಂಡು ಸಾಧ್ಯ ಆದಷ್ಟು ಅಸೂರಿ ಗುಣಗಳನ್ನು ಹೊಂದಬೇಡ, ದೈವಿ ಗುಣಗಳನ್ನು ಹೊಂದಿ ಬದುಕನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರ. ಅದಕ್ಕೆ ನೀನು ಯಾವುದಕ್ಕೂ ಭಯ ಪಡಾಕ ಹೋಗಬೇಡ. ಇಪ್ಪತ್ತಾರು ದೈವಿ ಗುಣ ಹೇಳ್ಯಾರ. ಅದರೊಳಗೆ ಮೊದಲನೇ ಗುಣ ಯಾವುದು? ಅಭಯ. ಅಂದ್ರೆ ಭಯ ಪಡಾಕ ಹೋಗಬೇಡ. ಹೆಚ್ಚ ಕಡಿಮೆ ಎಲ್ಲ ಇರ್ತದ, ಮಾನ ಅಪಮಾನ, ಗೌರವ ಅಗೌರವ, ಸ್ತುತಿ ನಿಂದೆ ಎಲ್ಲವೂ ಬದುಕಿನೊಳಗೆ ಬರ್ತಾವು. ಆದ್ರೆ ಕಾಯಂ ಯಾವು ಇರುವುದಿಲ್ಲ, ಹೋಗ್ತಾವು. ಆದ್ರೆ ನೀನು ಮಾತ್ರ ಯಾವುದಕ್ಕೂ ಅಂಜಬೇಡ, ಅಳಕಬೇಡ, ನಿರ್ಭೀತನಾಗಿ ಬದುಕೋದನ್ನು ಕಲಿ. ಬದುಕಾಕ ಬಾರದಿದ್ರೆ ಒಂದಿಷ್ಟು ಬದುಕಿದವರನ್ನು ನೋಡಿ ಕಲಿ. ಬದುಕಿಲ್ಲೇನು? The great philosopher in the world Socrates ಅಂತಾಗಿ ಹೋದ. ಜಗತ್ತು ಪ್ರಸಿದ್ಧ ತತ್ವಜ್ಞಾನಿ, ಪರಮ ಸತ್ಯವನ್ನೇ ಅರಿದು ಅನುಭವಿಸಿರ್ತಕ್ಕಂಥ ಮಹಾನುಭಾವ. ಹಿಂಗ ಒಂದಿಷ್ಟು ಗ್ರೀಕ್ ದೇಶದೊಳಗೆ ಅಥೆನ್ಸ್ ಪಟ್ಟಣದ ತುಂಬೆಲ್ಲ ಹೊರಟ ಅಂದ್ರೆ ಸಾವಿರ ಸಾವಿರ ಜನ ಬೆನ್ನು ಹತ್ತುತ್ತಿತ್ತು. ಎದಕ್ಕೆ? ಆತನ ತತ್ವದ ನುಡಿಗಳನ್ನು ಕೇಳುವುದಕ್ಕಾಗಿ, ಸಮಾಧಾನ ಶಾಂತಿಯ ಸುವಾಸವನ್ನು ಅನುಭವಿಸುವುದಕ್ಕಾಗಿ ಸಾವಿರ ಸಾವಿರ ಜನ ಬೆನ್ನು ಹತ್ತಿದ್ರು. ಯಾರರೇ ಬೆನ್ನು ಹತ್ತುದಲ್ಲ, ಯುವಕರಂಥ ಯುವಕರು, ಬಿಸಿ ರಕ್ತವನ್ನು ತುಂಬಿಕೊಂಡಿರ್ತಕ್ಕಂಥ ತರುಣರಂಥ ತರುಣರು ಮೈಯೆಲ್ಲ ಕಿವಿಯಾಗಿ ಆ ತತ್ವಜ್ಞಾನಿಯ ಮಾತನ್ನು ಕೇಳುತ್ತಿದ್ದರು. ಅಷ್ಟು ಪರಮಜ್ಞಾನಿ ಯಾರು? ಸಾಕ್ರೇಟಿಸ್.
ನೋಡಾಕ ಅಷ್ಟೇನು ಸ್ಫುರದ್ರೂಪಿಯಲ್ಲ, ಆದ್ರೆ ಒಳಗ ಜ್ಞಾನಕ್ಕೆ ಬೆಲೆ ಕಟ್ಟಾಕ ಬರ್ತಿರಲಿಲ್ಲ, ಅಷ್ಟು ಸಿರಿವಂತಿಕೆ ಇತ್ತು ಜ್ಞಾನದೊಳಗ. ಅಂಥ ಮಹಾನುಭಾವಿ ಹೇಳಿರತಕ್ಕಂಥ ಶ್ರೇಷ್ಠವಾದ, ಸತ್ಯಕ್ಕೆ ಸಮೀಪವಾದ, ಅಷ್ಟೇ ಅಲ್ಲ, ವಿಚಾರಪೂರ್ಣವಾಗಿರ್ತಕ್ಕಂಥ ಮಾತುಗಳನ್ನು ಅಥೆನ್ಸ್ ಪಟ್ಟಣದ ತುಂಬೆಲ್ಲ ಹೇಳ್ಕೋತ ತಿರುಗಾಡ್ತಿದ್ದ. ಆದ್ರೆ ಕೆಲವರಿಗೆ ಅವರ ಮಾತು ಹಿಡಿಸಲಿಲ್ಲ. ಸತ್ಯ ಯಾವಾಗಲೂ ಕಹಿ ಇರ್ತದೆ, ಹೀಗಾಗಿ ಕೆಲವರಿಗೆ ಹಿಡಿಸೋದಿಲ್ಲ. ಅವರ ವೈಚಾರಿಕ ನುಡಿಗಳು, ಮಾತುಗಳು ಕೆಲವರಿಗೆ ಆಗಿ ಬರಲಿಲ್ಲ. ಯಾರಿಗೆ ಆಗಿ ಬರಲಿಲ್ಲ? ಅಂಧಶ್ರದ್ಧೆಯೊಳಗೆ ಬದುಕ್ತಿರ್ತಾರಲ್ಲ, ಅಜ್ಞಾನದೊಳಗೆ ಕಾಲ ಕಳೀತಿರ್ತಾರಲ್ಲ, ಅಂಧಶ್ರದ್ಧೆಯುಳ್ಳವರಿಗೆ ಆ ತತ್ವಜ್ಞಾನಿಯ ಮಾತು ಹಿಡಿಸಲಿಲ್ಲ. ಆವಾಗ ಎಲ್ಲರೂ ಸೇರಿದರು, ಒಟ್ಟುಗೂಡಿದರು, ಕೊನೆಗೆ ನಿರ್ಣಯ ಮಾಡಿದರು, ಈ ಮನುಷ್ಯನನ್ನು ಹೀಗ ಬಿಟ್ರೆ ನಮ್ಮ ನಾಡನ್ನ ದಾರಿ ತಪ್ಪಿಸ್ತಾನ, ದಿಕ್ಕು ತಪ್ಪಿಸ್ತಾನ ಅಂತ ತಿಳ್ಕೊಂಡು ಎಲ್ಲರೂ ಸೇರಿ ಮರಣದಂಡನ ಶಿಕ್ಷೆಗೆ ಗುರಿಪಡಿಸಿದರು. ಯಾರಿಗೆ? ಸಾಕ್ರೆಟಿಸ್ನಂತ ಸಾಕ್ರೆಟಿಸ್, ಜಗತ್ತು ಪ್ರಸಿದ್ಧ ತತ್ವಜ್ಞಾನಿಗೆ ಮರಣದಂಡನೆ ಅನ್ನುವಂಥ ಶಿಕ್ಷೆಗೆ ಗುರಿಪಡಿಸಿದರು. ಅಷ್ಟೇ ಅಲ್ಲ, ಮುಂದುವರಿದು ಕೈಯೊಳಗೆ ಒಂದಿಷ್ಟು ವಿಷ ಕೊಟ್ಟರು. ಎದಕ್ಕೆ? ಕುಡಿ ನೀನಂತ. ಆವಾಗ ವಿಷ ಹಿಂಗೆ ಕುಡಿದ್ನಲ್ಲ ಸಾಕ್ರೆಟಿಸ, ನೀರು ಕುಡ್ದಂಗೆ ಕುಡ್ದ ಕಣ್ಣು ಮುಚ್ಚಿ. ಇದನ್ನು ಕುಡಿದ್ರೆ ನಾ ಬದುಕುವುದಿಲ್ಲ, ನಾ ಜಗತ್ತನ್ನು ಬಿಟ್ಟು ಹೋಗ್ತೀನಿ, ನಂದು ಪ್ರಾಣ ಪಕ್ಷಿ ಹಾರಿ ಹೋಗುತ್ತದನ್ನುವಂಥ ಸತ್ಯ ಗೊತ್ತಿದ್ರೂ ಸಹಿತ ಏನು ಮಾಡಿದ? ವಿಷವನ್ನು ಕುಡಿದ. ಕುಡಿದ ಬಳಿಕ ಮುಂದುಗಡೆ ಎದುರುಗಡೆಗೆ ಶಿಷ್ಯರು ನಿಂತಿದ್ರು. ಬಹಳ ದುಃಖ ಪಡಾಕತ್ತಿದ್ರು ಶಿಷ್ಯರು, ಸಾವಿರಾರು ಜನ ಕಣ್ಣಾಗ ನೀರು ಸುರಿಸ್ತಿದ್ರು. ಸುತ್ತಮುತ್ತೆಲ್ಲ ದುಃಖದ ಛಾಯೆ ಆವರಿಸಿತ್ತು. ಆವಾಗ ಒಬ್ಬ ಶಿಷ್ಯ ಕೇಳ್ತಾನ, ಗುರುಗಳೇ, ಅವರು ವಿಷ ಕೊಟ್ಟಾರ, ಅದು ಪ್ರಾಣವನ್ನು ಹಾನಿ ಮಾಡ್ತದನ್ನೋದು ಗೊತ್ತಿದ್ರೂ ಅದನ್ಯಾಕೆ ಕುಡಿದ್ರಿ ನೀವು ಅಂತ ಶಿಷ್ಯ ಕೇಳಿದ.
ಅವಾಗ ಅವರಂತಾರೆ, ಕುಡಿದ್ರೆ ಈಗೇನಾಯಿತು, ಕುಡ್ದ ಬಿಟ್ಟಿನಿ, ಕುಡಿದ್ರೆ ಅಂಥದ್ದು ಈಗೇನಾಗ್ತದ ಅಂತ ಕೇಳಿದರು. ಇಲ್ಲ, ಈಗೇನು ಆಗೇನು ಮತ್ತು ನೀವು ಜಗತ್ತು ಬಿಟ್ಟು ಹೋಗ್ತಿರಲ್ಲ, ಸತ್ತು ಹೋಗ್ತಿರಲ್ಲ ಅಂತ ಶಿಷ್ಯ ಅಂದ. ಅವಾಗ ಒಂದು ಅದ್ಭುತ ಮಾತು ಹೇಳ್ತಾರೆ ಅವರು, ಸಾಕ್ರೆಟಿಸ್, ಜಗತ್ತು ಪ್ರಸಿದ್ಧ ತತ್ವಜ್ಞಾನಿ, ಅವರ ಮುಖದಿಂದ ಬಂದ ಮಾತಿದು. ಅವರಂತಾರ, ಅವರೇನು ವಿಷ ಕೊಟ್ಟಾರಲ್ಲ, ನಾ ಏನು ಕುಡ್ದಿನಿಲ್ಲ, ಈ ವಿಷ ನನ್ನ ದೇಹವನ್ನು ಕೊಲ್ಲತದ ಹೊರತು ನನ್ನ ಒಳಗಿರತಕ್ಕಂಥ ವಿಚಾರಗಳನ್ನು ಎಂದೂ ಕೊಲ್ಲಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ದೇಹ ಕೊಲ್ಲುತ್ತದ, ಒಳಗಿನ ವಿಚಾರ ಜ್ಞಾನ ಕೊಲ್ಲುತ್ತದೆ, ಏನು ವಿಷ ಎಂದೂ ಕೊಲ್ಲುವುದಿಲ್ಲ. ಅಷ್ಟು ಅದ್ಭುತವಾದ ಮಾತನ್ನು ಹೇಳಿ ಏನು ಮಾಡಿದರು? ನಿರ್ಭೀತರಾಗಿದ್ದರು, ಭಯ ಪಡಲಿಲ್ಲ. ಹೇಳುವ ಉದ್ದೇಶ ಅಭಯಂ. ಹೀಗೆ ನಾವು ಒಂದಿಷ್ಟು ಬದುಕೋದು. ನಮಗೆ ಬ್ಯಾಡದವರು ವಿಷ ಕೊಡ್ತಾರ, ಮನಸ್ಸಿಗೆ ಹತ್ತುವಂಗ ಮಾತಾಡ್ತಾರ, ಮನಸ್ಸಿನೊಳಗೆ ಒಂದಿಷ್ಟು ಕೋಪ ತಾಪ ಉಂಟಾಗುವಂಗ ಮನಸ್ಸನ್ನು ಕೆಡಿಸ್ತಾರ, ಬುದ್ಧಿಯನ್ನು ಭ್ರಮಣಗೊಳಿಸ್ತಾರ, ಏನೆಲ್ಲ ಮಾಡ್ತಾರ ಜಗತ್ತಿನೊಳಗ. ಆದ್ರೆ ನೀನು ಅಂಜಬೇಡ, ಯಾರಿಗೂ ಭಯ ಪಡಾಕ ಹೋಗಬೇಡ. ಎಷ್ಟು ವರ್ಷ ಬದುಕ್ತಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಧೈರ್ಯಶಾಲಿಯಾಗಿ ಯಾರಿಗೂ ಎದೆಗುಂದದೆ, ತಲೆಯನ್ನು ತಗ್ಗಿಸದೆ, ನಿರ್ಭಯದಿಂದ ನಿರ್ಭೀತನಾಗಿ ಆತ್ಮಸ್ಥೈರ್ಯದಿಂದ ಎಷ್ಟು ಚಲೋ ಬಾಳಿ ಬದುಕ್ತಿ ಅನ್ನುವಂಥದ್ದು ಮಹತ್ವಪೂರ್ಣವಾದ ಸಂಗತಿ. ಅದಕ್ಕೆ ಜಗತ್ತಿನೊಳಗೆ ಅನ್ನೋರು ಅಂತಿರ್ತಾರ, ಆಡೋರು ಆಡ್ತಿರ್ತಾರ, ಇದು ಜಗತ್ತ, ಭಾಳ ತಲೆಗೆ ಹಾಕ್ಕೊಳಕ್ಕೆ ಹೋಗಬೇಡ ಜಗತ್ತಿನ ಜನಗಳ ಮನಸ್ಥಿತಿಯನ್ನು, ಅವರ ಮಾತುಗಳನ್ನು. ಕೂತ್ರ ಕೂತ್ರ್ಯಾಕಂತಾರ, ಎದ್ರ ಎದ್ರ್ಯಾಕಂತಾರ, ಮಲ್ಕೊಂಡ್ರ ಕುಂಭಕರ್ಣ ಅಂತಾರ, ಎದ್ದು ಕೆಲಸ ಮಾಡಿದ್ರ ಎಷ್ಟು ಸಂಸಾರದ ಮ್ಯಾಲ ಆಸೆ ಐತಿ ನೋಡಿ, ಬಡ್ಕೊಂಡು ಬಡ್ಕೊಂಡು ಕೆಲಸ ಮಾಡತ್ತಂತಾರೆ. ಮತ್ತು ಮಾಡಿದ್ರ ಏನು, ಹೆಂಗಿದ್ರು ಒಂದು ಮಾತು ಅನ್ನೋರೇ. ಒಂದು ಕತೆ ಅದು ಎಷ್ಟು ಚಂದದ ಕೇಳ್ರಿ. ಒಬ್ಬ ತಂದೆ ಮಗ ಕತ್ತಿ ಹಿಡ್ಕೊಂಡು ಹೊರಟಿದ್ರು. ಎದುರಿಗೆ ಇಬ್ಬರು ಬಂದರು. ಅವರು ಕೇಳಿದರು, ಅಲ್ಲೋ ಎಷ್ಟು ಚಲೋ ಅದ, ದಷ್ಟಪುಷ್ಟದ ನಿಮ್ಮ ಕತ್ತಿ, ಕತ್ತಿರೋದ ಹತ್ಕೊಂಡು ಹೋಗಾಕ, ಮತ್ತು ನೀವು ತಂದೆ ಮಗ ಇಬ್ಬರು ಕೈಯಾಗ ಹಿಡ್ಕೊಂಡು ಹೊಂಟಿರಲ್ಲ, ಹುಚ್ಚರು ಅನ್ಬೇಕು ಏನು ಶಾಣ್ಯರು ಅನ್ಬೇಕು?
ಇಷ್ಟು ಶ್ರಮ ಪಟ್ಟು ನಡ್ಕೋತ ಹೊರಟಿರಲ್ಲ, ನಡ್ಕೋತ ಹೋಗೋ ಬದಲು ಒಂದಿಷ್ಟು ಕತ್ತಿ ಮ್ಯಾಲ ಹತ್ಕೊಂಡು ಹೋಗಿದ್ರು ಚಲೋ ಆಗ್ತಿದ್ದಿಲ್ಲೇನು ಅಂತ ಕೇಳಿದರು. ಅವಾಗ ತಂದಿದ್ನಲ್ಲ, ಈಗೇನು ಮಾಡ್ಬೇಕು ನಾವಿಬ್ಬರು ಅಂತ ಕೇಳಿದ. ಅವಾಗ ಅವರಿಬ್ಬರು ಅಂದರು, ನೀನು ದೊಡ್ಡವದಿದಿ, ಕೊನೆಗೆ ನಿನ್ನ ಮಗ ಸಣ್ಣವದನ, ನೀನು ನಡಿಬಹುದು, ದಾರಿನ ಕ್ರಮಿಸಬಹುದು, ಆದ್ರೆ ಹುಡುಗ ಸಣ್ಣವದನ, ಅವನಿಗರ ಒಂದಿಷ್ಟು ಹತ್ತಿಸ್ಕೊಂಡು ಹೋಗು ಅಂದರು. ಇವ ಏನು ಮಾಡಿದ, ಇವ್ರು ಹೇಳ್ಯಾರವ ಅಂತ ತಿಳ್ಕೊಂಡು ಕತ್ತಿ ಮ್ಯಾಲ ಹುಡುಗನ ಕೂಡಿಸ್ಕೊಂಡು ಹತ್ತಿಪ್ಪತ್ತು ಹೆಜ್ಜೆ ಮುಂದೆ ಹೋಗಿದ್ದ. ಮತ್ತೊಂದಿಬ್ಬರು ಬಂದರು. ಅದು ದಾರಿ, ನೂರಾರು ಜನ ಬರ್ತಾರ ಹೋಗ್ತಾರ. ಮುಂದೆ ಎರಡು ಜನ ಬಂದರು. ಅವರಂದರು, ಅಲ್ಲೋ ಹುಡುಗ ದಷ್ಟಪುಷ್ಟ ಅದನ, ನೀನರ ಹಿಂಗ ಅದಿದಿ, ಆ ಕತ್ತಿ ಮ್ಯಾಲ ನೀ ಕೂಡ್ಬೇಕಪ್ಪ, ವಯಸ್ಸಾಗೈತಿ ನಿಂದು. ಅವೇನು ಹುಡುಗ ಶಕ್ತಿ ಸಾಮರ್ಥ್ಯ ಐತಿ, ಕತ್ತಿಕ್ಕಿಂತ ಚಂದ ಓಡಬಲ್ಲ, ಅವನು ಕೆಳಗಿಳಿಸು, ನೀ ಹತ್ತು ಮ್ಯಾಲ ಅಂದ್ರವ್ರು. ಮತ್ತೆ ಇಬ್ಬರು ಬಂದವರು. ಅವಾಗ ಅವ್ರ ಮಾತು ಕೇಳಿ ಹುಡುಗನ ಕೆಳಗಿಳಿಸಿ ಇವ ಹತ್ತಿ ಕುಂತ. ಮುಂದೆ ಹತ್ತಿಪ್ಪತ್ತು ಹೆಜ್ಜೆ ಹೋಗಿದ್ರು, ಮತ್ತೊಂದಿಬ್ಬರು ಬಂದರು. ಅವರಂದರು, ಕತ್ತಿ ಮೇಲೆ ಇವ ಕೂತಿದ್ನಲ್ಲ, ಅವರಂದರು, ಅಲ್ಲೋ ಸಣ್ಣ ಹುಡುಗನ್ನ ನಡಿಯಾಕಚ್ಚಿದಿ, ನೀನ ಕತ್ತಿ ಆಗಿದಿ. ಅವರು ಎಷ್ಟು ಚಂದ ಹೇಳೋ ರೀತಿದು, ನೀನ ಕತ್ತಿ ಮತ್ತೆ ಕತ್ತಿ ಮೇಲೆ ಹತ್ತಿ ಕುಂತಿದಿ, ಯಾರು ನೋಡಿದ್ರೆ ಏನು ಅಂದಾರು. ಅದಕ್ಕೆ ಹತ್ತುದಿತ್ತಂದ್ರೆ ಇಬ್ಬರು ಹತ್ತಬೇಕು, ನಡೆಯುದಿತ್ತಂದ್ರೆ ಇಬ್ಬರು ನಡಿಬೇಕು. ಮೊದಲು ಏನು ಮಾಡ್ತಿದ್ರು, ಇಬ್ಬರು ನಡ್ಕೊಂತನ ಹೊಂಟಿದ್ರು. ಆದ್ರೆ ಈಗ ಹತ್ತಿಸ್ಯಾರ. ಅವಾಗ ಅವ್ರಂದರು, ಆ ಹುಡುಗನ್ನ ಒಂದಿಷ್ಟು ಹತ್ತಿಸ್ಕೊಂಡು ಹೋಗು ಅಂತ ಹೇಳಿದರು. ಇವ ಹುಡುಗನ್ನು ಹತ್ತಿಸ್ಕೊಂಡು ತಾನು ಹತ್ಕೊಂಡು ಹೊರಟಿದ್ರು, ಇಬ್ಬರು ಹತ್ತಿದ್ರು. ಆವಾಗ ಒಂದು ಹತ್ತಿಪ್ಪತ್ತು ಹೆಜ್ಜೆ ಹೋದ ಬಳಿಕ ಮತ್ತೊಂದಿಬ್ಬರು ಬಂದರು. ಮನುಷ್ಯರದಿರು ಏನಾರ ಅದಿರು ಅಂದ್ರೆ ಅವರು, ಯಾಕ ಅಂದ್ರೆ ಇವರು ತಂದೆ ಮಗ, ಅದು ಬಾಯಿಲ್ಲದ ಪ್ರಾಣಿ, ಅದಕ್ಕೇನು ತಿಳಿತದ ಪಾಪ, ಒಬ್ರಲ್ಲ ಅಂತ ತಿಳ್ಕೊಂಡು ಇಬ್ರು ಹತ್ಕೊಂಡು ಹೊಂಟ್ರಿ, ತಿಳಿದಿಲ್ಲೇನು, ಅಟ್ಟು ಜ್ಞಾನ ಇಲ್ಲ ನಿಮ್ಮ ತಲೆಯಾಗ ಅಂತ ಅವ್ರು ಹೇಳಿದರು. ಮತ್ತೀಗೇನು ಮಾಡ್ಬೇಕಂದ್ರಿ ಇವರು, ಇಳಿದು ಹೋಗ್ರಿ ಅಂದ್ರೆ ಅವರು ಮೊದಲು ಹೆಂಗೆ ಹೊಂಟಿದ್ರು ಇವರು, ನಡ್ಕೊಂಡನ ಹೊಂಟಿದ್ರು. ಮತ್ತೆ ಇವ್ರ ಮಾತು ಕೇಳಿ ಕೆಳಗಿಳಿದ್ರು ಇಬ್ಬರು. ಕೆಳಗಿಳಿದ ತಂದೆ ಮಗ ವಿಚಾರ ಮಾಡಿದರು, ಮೊದಲ ಹಿಂಗೆ ಹಿಡ್ಕೊಂಡು ಹೊರಟಿದ್ವಿ, ಕತ್ತಿರದ ಹತ್ತಾಕಂತ ಕೆಲವರು ಹತ್ತಿಸಿದ್ರು. ಆ ಬಳಿಕ ಸಣ್ಣ ಹುಡುಗನಿಗೆ ಹತ್ತಿಸಂದ್ರು, ನಿನ್ನ ಹತ್ತಿಸಿದೆ. ನಾ ನಡಿಯಾಕ ಪ್ರಾರಂಭ ಮಾಡಿದೆ. ನಿನಗೆ ವಯಸ್ಸಾಗ್ಯದ, ನೀ ಹತ್ತಬೇಕು, ಹುಡುಗನ ನಡೆಸ್ಬೇಕಂದ್ರು, ಅದನ್ನೂ ಮಾಡಿದೆ. ಇನ್ನು ಕೆಲವರು ಇಬ್ಬರು ಹತ್ತಬೇಕಂದ್ರು, ಈಗ ಇಬ್ಬರು ಹತ್ತಿದ್ವಿ. ಇವರು ಬಂದು ಇಬ್ಬರನ್ನ ಇಳಿಸ್ಯಾರ. ಅದಕ್ಕೆ ನಾನು ಹತ್ತೋದು ಬೇಡ, ನೀನು ಹತ್ತೋದು ಬೇಡ, ಇಬ್ಬರು ಕೂಡಿ ಕತ್ತಿನ ಹೊತ್ಕೊಂಡು ಹೋಗೋಣಂತ ಹೋದವ್ರು ಇನ್ನೂ ಬಂದಿಲ್ಲ ಅವರು. ಇದು ಜಗತ್ತ. ಒಬ್ರು ಹತ್ತಿದ್ರು ಅನ್ನವ್ರೇ, ಇಬ್ರು ಹತ್ತಿದ್ರು ಅನ್ನವ್ರೇ. ಕೂತ್ರ ಕೂತ್ಯಾಕಂತಾರ, ನಿಂತ್ರ ನಿಂತ್ಯಾಕಂತಾರ, ಕೆಲಸ ಮಾಡಿದ್ರ ಹಪಹಪಿ ಭಾಳ ಐತಿ ಸಂಪತ್ತು ಗಳಿಸೋದ್ರೊಳಗಂತಾರ, ಮಲ್ಕೊಂಡ್ರ ಮುಗ್ಗಲಗೇಡಿ ಅಂತಾರ. ಏನಿದ್ರು ಒಂದು ಮಾತು ಅನ್ನವ್ರೇ. ಅದಕ್ಕೆ ಅನ್ನವ್ರ ಮಾತು ತಲೆಯಾಗ ಹಾಕ್ಕೊಂಡ್ರೆ ಅನ್ನವ್ರ ತಲೆ ಕೆಡೋದಿಲ್ಲ, ಹಾಕ್ಕೊಂಡವ್ರ ತಲೆ ಕೆಡ್ತದೆ. ಅವ್ರು ಇಲ್ಲೇ ತಿಕೋಟದೊಳಗೆ ಇರ್ತಾರ ಅಂದಂದು, ಆದ್ರೆ ನಾವು ತಲೆಯಾಗ ಹಾಕ್ಕೊಂಡ್ರೆ ಧಾರವಾಡಕ್ಕೆ ಹೋಗ್ಬೇಕಾಗತ್ತೆ. ಅದಕ್ಕೆ ಯಾರ್ದು ತಲೆಯಾಗ ಹಾಕ್ಕೋಬಾರ್ದು. ಇದು ಜಗತ್ತ, ಇಲ್ಲಿ ಎಲ್ಲ ಥರದ ಜನ ಇರೋರೇ. ಈಗ ಅಪ್ಪಗಳು ಪ್ರವಚನ ಹಚ್ಚಾರಲ್ಲ, ಚಲೋ ಅಂತಾರಂದ್ರೇನೆ ಯಾರಾರ ತಿಳಿತೈತೋ ಇಲ್ಲೋ? ಇಟ್ಟು ದಿವಸ ತಣ್ಣಗ ಇದ್ರೆ ಆರಾಮ, ಯಾಕಿರಬಾರ್ದು ಅನ್ನೋದಿಲ್ಲ ಅಂತಿರ್ತಾರ. ಅನ್ನವ್ರು ಅಂತಾರ, ಆಡೋರು ಆಡ್ತಾರ. ಆದ್ರೆ ಅಪ್ಪಗಳ್ದು ಎಷ್ಟು ದೊಡ್ಡ ಮನಸ್ಸೈತಿ. ನಾಟ ಸದಾಚಾರವಂತರಾದ್ರೆ ಸಾಲೋದಿಲ್ಲ, ನಾನಷ್ಟ ಸದ್ಭಕ್ತ ಆದ್ರೆ ಸಾಲೋದಿಲ್ಲ, ನಾನಷ್ಟ ಗುರು ಆದ್ರೆ ಸಾಲೋದಿಲ್ಲ, ನಾನಷ್ಟೇ ಜ್ಞಾನಿ ಆದ್ರೆ ಸಾಲೋದಿಲ್ಲ, ನಮ್ಮ ತಿಕೋಟ ಪಟ್ಟಣದಲ್ಲಿರ್ತಕ್ಕಂಥ ನಮ್ಮ ಸದ್ಭಕ್ತರೆಲ್ಲರೂ ಜ್ಞಾನಿಗಳಾಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಮಾಡಿದ ಕಾರ್ಯ ಇದು. ಅದಕ್ಕೆ ಇದನ್ನು ಸದುಪಯೋಗ ಪಡ್ಕೊಂಡ್ರೆ ಅವರಿಗೆ ಸಂತೋಷ ಆಗ್ತದ, ಒಂದಿಷ್ಟು ಸಂತೃಪ್ತಿ ಆಗ್ತದೆ, ಒಂದಿಷ್ಟು ಪಡ್ಕೋಬೇಕು, ಅನುಭವಿಸಬೇಕು. ಎಲ್ಲೆಲ್ಲಿ ಒಳ್ಳೇದಿರ್ತದ ಅಲ್ಲಿ ಹೋಗಬೇಕು ಒಂದಿಷ್ಟು. ಈ ಉದ್ದೇಶ ಇಟ್ಟುಕೊಂಡು ಮಾಡ್ಯದ ಇದನ್ನ ಕಾರ್ಯವನ್ನು. ಹಾಗೆ ಕೆಲವರು ಚಲೋ ಅಂತಾರ, ಕೆಲವರು ಕೆಟ್ಟ ಅಂತಾರ. ಈ ಜಗತ್ತಿನೊಳಗೆ ಏರು ಪೇರು ಹೆಚ್ಚ ಕಡಿಮೆ ಇರುದ, ಆದ್ರೆ ಯಾವುದನ್ನೂ ತಲೆ ಕೆಡಿಸ್ಕೋಬಾರದು. ಜಗತ್ತಂದ ಬಳಿಕ ಸತ್ಯವಂತರೂ ಇರ್ತಾರ, ಅಸತ್ಯವಂತರೂ ಇರ್ತಾರ, ಧರ್ಮವಂತರೂ ಇರ್ತಾರ, ಅಧರ್ಮಿಗಳೂ ಇರ್ತಾರ, ನೀತಿವಂತರೂ ಇರ್ತಾರ, ಅನೀತಿವಂತರೂ ಇರ್ತಾರ, ಸಜ್ಜನರು ದುರ್ಜನರು ಎಲ್ಲ ಇರೋರೇ. ಜಗತ್ತಂದ ಬಳಿಕ ಇವರೆಲ್ಲ ಇರೋರೇ, ಎರಡು ಥರದ ಜನ ಇರೋರೇ. ಹಾಗೆ ತಲೆ ಅಂದ ಬಳಿಕ ಎರಡು ಥರದ ಕೂದಲು ಇರುವುದೇ, ಬಿಳಿ ಕಪ್ಪ.
ಕಪ್ಪಟ್ಟ ಹಿಡಿಸ್ತದ, ನನಗೆ ಬಿಳಿ ಹಿಡಿಸೋದಿಲ್ಲ ಅಂತ ತಲೆ ಕೆಡಿಸ್ಕೋಬಾರ್ದು. ಕನ್ನಡಿ ಮುಂದೆ ನಿಂತು ಒಂದೊಂದು ಕಿತ್ಕೋಬಾರ್ದು. ಹಂಗೆ ಭಾಳ ಮಂದಿಗೆ ನನಗೆ ಬಿಳಿ ಆಗಿ ಬರೋದಿಲ್ಲ ಅಂತ ತಿಳ್ಕೊಂಡು ಹೇರ್ ಡ್ರೈಯರ್ ಹಚ್ಚುತ್ತಾರ. ಹಂಗೆ ಎಪ್ಪತ್ತೈದು ವರ್ಷದ ಮುದುಕಿ ಹಚ್ಚುತ್ತಿದ್ದಳು. ವಾರ ಬರಗೊಡ್ದನ ಕೈಯಾಗ ಕಪ್ಪು ಮಸಿ ಡಬ್ಬಿರುದ. ಹಚ್ಚಿ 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 ಸಾಕಾಗಿತ್ತು. ಕೊನೆಗೆ ಕಂಡು ಹಿಡ್ದಾರ ಹಿಡ್ದಾರ ವಾರಕ್ಕೊಮ್ಮೆ ಅಟ್ಟ ಹೋಗುವಂಗೆ ಕಂಡು ಹಿಡ್ದಾರ. ವರ್ಷಕ್ಕೊಮ್ಮೆ ಯಾಕೆ ಕಂಡು ಹಿಡಿಬಾರ್ದು ಅಂತ ಕಂಡು ಹಿಡ್ದವ್ರಿಗೆ ಬೈತಿದ್ಲು. ಅವರು ಚಲೋದ ಮಾಡ್ಯಾರ ಆದರೂ ಬೈತಿದ್ಲು. ಅಂದ್ರೆ ಒಂದು ವಾರ ಅನ್ಕೊಡ್ದ ಮತ್ತೆ ಬೆಳಗ ಆಗ್ತಾವ ಕೂದಲ. ವರ್ಷದ ತನಕ ಆಗಿದ್ರಂದ್ರೆ ಆರಾಮ್ ಇರ್ತಿದ್ನೆಲ್ಲ. ಒಂದು ಸರ್ತಿ ಹಚ್ಚಿ ಮುನ್ನೂರ ಅರವತ್ತೈದು ದಿವಸ ಆರಾಮ್ ಇರ್ಬೋದಾಗಿತ್ತಲ್ಲ. ಇದು ಏಳು ದಿವ್ಸಕ್ಕೊಮ್ಮೆ ಹಚ್ಚೋದು ಇದು ಎಲ್ಲಿದು? ಈ ತಾಪದಾಗಿದ್ಲು. ಇದ ತಾಪದೊಳಗೆ ಇಲೆಕ್ಷನ್ ಬಂತು, ಓಟ್ ಹಾಕಕ್ಕೆ ಹೋಗಿದ್ದಳು. ಓಟ್ ಹಾಕಿ ಹೊರಗೆ ಬಂದಳು. ಅಲ್ಲೊಬ್ಬ ಮನುಷ್ಯ ಕೂತಿದ್ದ, ಬೆರಳಿಗೆ ಮಸಿ ಹಚ್ಚಿದ. ಹಚ್ಚಿದ ಬಳಿಕ ಕೇಳಿದಳು, ಇದು ಎಷ್ಟು ದಿವಸ ಇರ್ತದ ಮಸಿ ಅಂದಳು. ಅವ ಹಚ್ಚಿದ ಹೇಳಿದ, ಕನಿಷ್ಠ ಪಕ್ಷ ಮೂರು ತಿಂಗಳು ಇರ್ತದಂದ. ಆವಾಗ ಅಜ್ಜಿ ಹೇಳಿದ್ಲು, ಹಚ್ಚೋದು ಹಚ್ಚಿದೆಪ್ಪ, ತಿಳಿತೋ ಇಲ್ಲ ಮುಂದಿಂದ, ಹಚ್ಚೋದು ಹಚ್ಚಿದಿ ಬೆರಳಿಗೆ ಅಟ್ಟ ಹಚ್ಚಬೇಡ, ತಲೆಗೆ ಒಟ್ಟು ಹಚ್ಚಿಬಿಡ ಅಂದ್ಲು. ಹಚ್ಚಿ ಕಳಿಸಿದವ. ಹೇಳೋ ಉದ್ದೇಶ ಎಪ್ಪತ್ತೈದರವ್ರ ಕತಿನ ಹಂಗದ, ಮತ್ತು ಇಪ್ಪತ್ತೈದರವ್ರಿಗೆ ಎಷ್ಟಿರಬೇಡ ಬಣ್ಣ ಹಚ್ಚೋದು. ಹಚ್ಕೊಂಡು ಊರಾಗ ತಿರುಗಾಡ್ತಿರ್ತಾರೆ ನೋಡ್ರಿ ಇಲ್ಲ, ಅಂದ್ರೆ ಎಪ್ಪತ್ತೈದಾಗಿರ್ತಾವೆ. ಅಂದ್ರೆ ಊರವ್ರ ಕಣ್ಣಾಗ ಇಪ್ಪತ್ತೈದರವ್ರಂಗನ ಕಾಣಬೇಕು ನಾ ಇನ್ನು ಅಂತ ಇವ್ರ ತಲೆಯಾಗ. ಅವು ಕೂದಲು ಅಂತಿರ್ತಾವು, ಹಚ್ಚ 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 ನೀನು ಭಾಳ ಅಂದ್ರೆ ಎಲ್ಲಿ ತನಕ? ಒಂದು ವಾರದ ತನಕ. ಒಂದು ವಾರ ಆದ ಬಳಿಕ ನಿನ್ನ ಬಣ್ಣನ ಬಯಲು ಮಾಡ್ತೀವಂತ ಅನ್ನೋದಿಲ್ಲ. ನಾವು ನಮಕಿನ ಶಾಣೆ ಅದ ಬಣ್ಣದ. ನಾವು ನಮ್ಮ ಬಣ್ಣ ಮುಚ್ಕೊಳ್ಳಾಕ ನಾವು ಇನ್ನೊಂದು ಬಣ್ಣ ಹಚ್ಚಿದ್ರೆ ಆ ಬಣ್ಣನ ನಮ್ಮ ನಿಜವಾದ ಬಣ್ಣವನ್ನು ಬಯಲಿಗೆಳೀತದ. ಅದಕ್ಕೆ ತಲೆ ಅಂದ ಬಳಿಕ ಕಪ್ಪು ಬಿಳಿ ಎರಡೂ ಇರದ, ಎರಡನ್ನೂ ಸ್ವೀಕಾರ ಮಾಡಬೇಕು. ಎರಡೂ ಇದ್ರನ ಮತ್ತು ತಲೆ ಅಂತಾರೆ ಅದಕ್ಕೆ, ಒಂದಿದ್ರ ತಲೆ ಅನ್ನೋದಿಲ್ಲ. ಹಾಗೆ ಜಗತ್ತಂದ ಬಳಿಕ ಸ್ತುತಿ ಮಾಡೋರು, ನಿಂದ ಮಾಡೋರು ಎಲ್ಲ ಇರೋರೇ. ಆದ್ರೆ ಹಿಂಗೆ ಬದುಕಬೇಕಲ್ಲ, ಯಾವುದನ್ನೂ ತಲೆ ಕೆಡಿಸಿಕೊಳ್ಳಾರ್ದಂಗೆ, ಯಾವುದನ್ನೂ ಅತಿಯಾಗಿ ಹಚ್ಚಿಕೊಳ್ಳಲಾರ್ದಂಗೆ, ಯಾವುದನ್ನೂ ಅತಿಯಾಗಿ ಅಪೇಕ್ಷೆ ಪಡಲಾರ್ದಂಗೆ ನಿಶ್ಚಿಂತವಾಗಿ, ನಿಭ್ರಾಂತವಾಗಿ, ನಿರಪೇಕ್ಷಿತವಾಗಿ, ನಿರ್ಭಯದಿಂದ ಬದುಕಬೇಕಾಗ್ಯದ ಮನುಷ್ಯ.
ಕಾಶ್ಮೀರದೊಳಗೆ ಒಬ್ಬ ಹೆಣ್ಮಗಳಿದ್ದಳು, ಲಲ್ಲೇಶ್ವರಿ ಅಂತ ಆಕೆಯ ಹೆಸರ. ಎಷ್ಟು ಚಲೋ ಅದ ಹೆಸರು, ಲಲ್ಲೇಶ್ವರಿ. ಸ್ಫುರದ್ರೂಪಿ, ವಯಸ್ಸಿನ ಹೆಣ್ಮಗಳು, ಆದ್ರೆ ಸನ್ಯಾಸಿ. ಊರಾಗ ಬಗಲಿಗೊಂದು ಜೋಳಿಗೆ ಹಾಕ್ಕೊಂಡು ಭಿಕ್ಷಾಟನೆ ಮಾಡುತ್ತಿದ್ದಳು. ಹೋಗುವಾಗ ಕೆಲವು ಓಣಿಯೊಳಗಂತಿದ್ರು, ಶರೀರ ಚಲೋ ಅದ, ಸೌಂದರ್ಯದ, ಕೈಕಾಲು ನೆಟ್ಟಗದಾವು, ಕಣ್ಣದಾವು, ಏನೆಲ್ಲ ಶರೀರ ಸದೃಢವಾಗಿ ಅದ, ದುಡಿದು ತಿನ್ನಾಕ ಏನಾಗಿದೀತು ಹೆಣ್ಮಗಳಿಗೆ, ದುಡಿಲಾರದ್ದಕ್ಕೆ ಸನ್ಯಾಸಿಗಳಂತ ತಿಳ್ಕೊಂಡು ನಿಂದ ಮಾಡ್ತಿದ್ರು. ಕಿವಿಲಿ ಕೇಳ್ತಿದ್ದಳು. ಮತ್ತು ಮುಂದಿನ ಓಣಿಗೆ ಭಿಕ್ಷಾಟನೆ ಮಾಡಾಕ ಹೋದಾಗ ಆ ಓಣ್ಯನವ್ರು ಅಂತಿದ್ರು, ಏನಂತ, ಏನು ಸ್ಫುರದ್ರೂಪಿ ಹೆಣ್ಣು ಮಗಳು, ಏನು ಸೌಂದರ್ಯ, ಏನು ಸಣ್ಣ ವಯಸ್ಸ, ಇಂಥ ಸಣ್ಣ ವಯಸ್ಸಿನೊಳಗೆ ತಂದೆ ತಾಯಿ ಬಂಧು ಬಾಂಧವರು ಮನೆ ಮಾರು ಎಲ್ಲವುಗಳನ್ನು ತೊರೆದು ತ್ಯಾಗ ಜೀವನ ಮಾಡಾಕತ್ತಾಳಲ್ಲ, ಇದ್ರಪ್ಪ ಅಂದ್ರೆ ಲಲ್ಲೇಶ್ವರಿ ಹಂಗನ ಇರ್ಬೇಕಂತ ಕೆಲವರು ಸ್ತುತಿ ಮಾಡ್ತಿದ್ರು. ಒಂದು ಓಣ್ಯಾಗ ತೆಗಳ್ತಿದ್ರು, ಮುಂದಿನ ಓಣಿಯೊಳಗೆ ಹೊಗಳುತ್ತಿದ್ರು. ಎರಡನ್ನೂ ಕೇಳುತ್ತಿದ್ದಳು. ಕೇಳಿ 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 ಸಾಕಾಗಿ ಕೊನೆಗೊಂದು ಉಪಾಯ ಮಾಡಿದಳು. ಏನು ಉಪಾಯ ಮಾಡಿದಳು? ಆ ಭಿಕ್ಷಾಟನೆಗೆ ಬರೋಕ್ಕಿಂತ ಮೊದಲ ಮೊದಲ ಜೋಳಿಗೆ ಅಟ್ಟ ಹಾಕ್ಕೊಂಡು ಬರ್ತಿದ್ಲು. ಯಾವಾಗ ಇವರು ಕೆಲವರು ಹೊಗಳ್ತಿದ್ರು, ತೆಗಳ್ತಿದ್ರು, ಯಾವುದನ್ನೂ ಹಚ್ಕೋಬಾರ್ದು ಮನಸ್ಸಿಗೆ, ಯಾರ ಮಾತನ್ನೂ ತಲೆಯಾಗ ಹಾಕ್ಕೋಬಾರ್ದು, ಇದಕ್ಕೊಂದು ಉಪಾಯ ಮಾಡ್ಬೇಕಂತ ತಿಳ್ಕೊಂಡು ಹೆಣ್ಮಗಳು ಏನು ಮಾಡಿದ್ಲು, ಮೈ ಮ್ಯಾಲ ಒಂದು ಹೊದಕಿ ಹೊತ್ಕೊಂಡು ಬಂದಳು. ಹೊದಕಿ ಹೊತ್ತುಕೊಂಡು ಬಗಲಿಗೊಂದು ಜೋಳಿಗೆ ಹಾಕ್ಕೊಂಡು ಭಿಕ್ಷಾಟನೆ ಮಾಡಾಕ ಬಂದಳು. ಒಂದು ಓಣಿಯೊಳಗೆ ತೆಗಳಿದ್ರು, ಬೈದರು. ಯಾರು ಬೈತಿದ್ರಲ್ಲ ಅವ್ರ ಹೆಸರಲ್ಲೇ ಒಂದು ಗಂಟು ಹಾಕಾಕಿ, ಮ್ಯಾಲ ಹೊದಕಿತ್ತಲ್ಲ ಹೊದಕಿಗೆ ಒಂದು ಗಂಟು ಹಾಕಾಕಿ. ಯಾರು ಹೊಗಳ್ತಿದ್ರಲ್ಲ ಅವ್ರ ಹೆಸರಿನ ಮ್ಯಾಗನೂ ಒಂದು ಗಂಟು ಹಾಕಾಕಿ. ಹಿಂಗೆ ಊರೆಲ್ಲ ಭಿಕ್ಷಾಟನೆ ಮಾಡಿ ಬರಗೊಡ್ದನ ಗುಡಿಸಲಕ್ಕ ಮೈ ತುಂಬ ಏನಾಗ್ತಿದ್ವು, ಹೊದಕಿ ಹೊದಿಕೆಯಾಗಿ ಉಳಿದಿರ್ಲಿಲ್ಲದು, ಬರೀ ಗಂಟ.
ಯಾವಾಗ ತನ್ನ ಗುಡಿಸಲಿಗೆ ಬರ್ತಿದ್ಲು, ಬಂದ ಬಳಿಕ ಎಲ್ಲ ಗಂಟಿದ್ವಲ್ಲ, ಹೊಗಳದೆವರು ತೆಗಳದೆವರು, ಆ ಗಂಟು ಉಚ್ಚಿ ಆ ಅರಿವಿನ ನೀರಾಗ ಹಾಕಿ ಒಣಗಿ ಹಾಕಕ್ಕೆ ಬಿಟ್ಟು ಬಿಡ್ತಿದ್ಲು. ಹೊಗಳಿದವರು ಶಬ್ದ ಹೊಗಳಿದವ್ರ ಮನೆಗೆ ಹೊಕ್ಕಿದ್ವು, ತೆಗಳದೇವ್ರ ಶಬ್ದ ತೆಗಳದೇವ್ರ ಮನೆಗೆ ಹೊಕ್ಕಿದ್ಲು. ತಾನು ಮಾತ್ರ ಆರಾಮಿರ್ತಿದ್ಲು. ಹೆಂಗೆ ಬದುಕೋ ಅಂತಾರ ಆಡ್ತಾರಂತ ಭಯ ಪಡೋದಲ್ಲ, ತೆಗಳ್ತಾರಂತ ಅಂಜೋದಲ್ಲ, ಏನರೇ ಮಾಡ್ತಾರಂತ ತಿಳ್ಕೊಂಡು ಬೆದರೋದಲ್ಲ. ಬೆದರದಿರು ಮನವೇ ಅಕ್ಕ ಮಹಾದೇವಿ ಹೇಳತ್ತಾಳ, ಬೆದರಬೇಡ. ಬೆದರಸವ್ರು ರಗಡು ಮಂದಿ ಅದರ ಜಗತ್ತಿನೊಳಗೆ, ಬೆದರಾಕ ಹೋಗಬೇಡ, ಯಾವುದಕ್ಕೂ ಅಳಕಬೇಡ, ಅಂಜಬೇಡ. ನಿನ್ನದೇ ಒಂದು ಮಾರ್ಗವನ್ನು ನಿರ್ಮಾಣ ಮಾಡು. ಸಂತರು ಶರಣರು ಏನು ಒಂದು ಮಾರ್ಗವನ್ನು ಹಿಡ್ಕೊಂಡು ಹೊರಟಾರ, ಅವರಿಗೂ ಅಡೆತಡೆಗಳು ಬಂದಿಲ್ಲೇನು, ಕಷ್ಟ ನಷ್ಟಗಳಾಗಿಲ್ಲೇನು, ಅವರು ಹೋಗಿ ಗುರಿ ಮುಟ್ಟಿಲ್ಲೇನು? ಹಾಗೆ ನೀನು ಎಷ್ಟೇ ಎಡರು ತೊಡರುಗಳು ಬರುವಲ್ವ್ಯಾಕ, ಆದ್ರೆ ನಿನ್ನ ಮಾರ್ಗವನ್ನು ಬಿಟ್ಟು ನಡೆಯಾಕ ಹೋಗಬೇಡ. ಎಷ್ಟೇ ಕಷ್ಟ ಕೋಟಲೆಗಳು ಬರುವಲ್ವ್ಯಾಕ, ನೀನು ಮಾತ್ರ ನಿನ್ನ ಧರ್ಮದ ಮಾರ್ಗವನ್ನು, ನೀತಿಯ ಮಾರ್ಗವನ್ನು, ಸತ್ಯದ ಪಥವನ್ನು, ಶಾಂತಿಯ ಹಾದಿಯನ್ನು ಬಿಟ್ಟು ಎಂದೂ ನಡೆಯೋ ಪ್ರಯತ್ನ ಮಾಡಬೇಡ. ಕೆಲವರು ಹಾದಿ ಬಿಡ್ಲಂತನ ನಿನಗೆ ಅಂಜಿಸ್ತಾರ, ಬೆದರಿಸ್ತಾರ, ಭಯಪಡಿಸ್ತಾರ. ನೀನು ಮಾತ್ರ ಯಾವುದಕ್ಕೂ ಬೆದರಬೇಡ, ಅಂಜಬೇಡ, ಅಳಕಬೇಡ. ಮತ್ತು ಹೇಗೆ ಬದುಕಬೇಕು? ಅಭಯನಾಗಿ, ನಿರ್ಭಯನಾಗಿ. ಒಬ್ಬ ಶರಣರ ವಚನ ಹೇಳಿದಾರ, ಪ್ರಾಣದಲ್ಲಿ ನಿರ್ಭಯ. ಇಂದ ಬರವಲ್ದ್ಯಾಕ, ನಾಳೆಗೆ ಬರವಲ್ದ್ಯಾಕ, ಆದ್ರೆ ನಾನು ಸಾಯ್ತೀನಲ್ಲಪ್ಪ, ಈ ಜಗತ್ತು ಬಿಟ್ಟು ಹೋಗ್ತೀನಲ್ಲ ಅಂತ ಚಿಂತೆ ಮಾಡಾಕ ಹೋಗಬೇಡ. ಯಾಕ ನೀವು ಒಬ್ಬ ಹೋಗೋದಲ್ಲ, ನಿನಕ್ಕಿಂತ ಮೊದಲನೇವರು ಬಂದು ಬಂದು ಹೋಗ್ಯಾರ. ಅದಕ್ಕೊಂದಿಷ್ಟು ತಣ್ಣಗಿರೋದು ಕಲಿ ತಿಳ್ಕೊಂಡು. ಎಂತೆಂಥವ್ರು ಹೋಗಿಲ್ಲ ಜಗತ್ತಿನೊಳಗೆ, ರಾಜ ಮಹಾರಾಜರಂಥವ್ರು ಹೋಗ್ಯಾರ, ಎಂತೆಂಥವ್ರು ಹೋಗ್ಯಾರ. ನಮ್ಮ ಕಣ್ಣು ಮುಂದೆ ಹೋಗ್ತಾರ ಎಡಕ ಬಲಕ, ಅವ್ರು ನೋಡು ನೋಡಿ ಇವ್ರಂಗನ ನಾನು ಒಂದು ದಿವಸ ಹೋಗಾವಂತ ಆರಾಮಿರೋದು ಕಲಿ, ಭಯ ಪಡಲಾರ್ದಂಗೆ ಇರೋದನ್ನು ರೂಢಿಸಿಕೋ.